ಕೆಲವೊಂದು ಕಡೆ ಸೂಚನೆಗಳು ಬಂದಾಗ ಕೆಲವೊಂದು ಕಡೆ ಸಹಮತಿ ಕೊಟ್ಟಾಗ ಅದು ಪರವಾನಮಟ್ಟದ ಆಯ್ಕೆ ಆಗುತ್ತೆ ಇವತ್ತಾಗಿರ್ತಕ್ಕಂಥದ್ದು ಎಲ್ಲರ ಒಪ್ಪಿಗೆ ಮೇರೆಗೆ ಎಲ್ಲರ ಸಹಮತದೊಂದಿಗೆ ಸರ್ಕಾರಿ ಕೇಂದ್ರದಲ್ಲಿ ಅನುಭವ ಹೊಂದಿರತಕ್ಕಂಥ ಅವರನ್ನ ಈ ಇವತ್ತಿನ ಸ್ಥಿತಿಯಲ್ಲಿ ಅಧ್ಯಕ್ಷ ಮಾಡಿದರೆ ಬ್ಯಾಂಕು ಪ್ರಗತಿಯನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಜಿಲ್ಲೆಯ ಜನರ ನಿರೀಕ್ಷೆ ಆಗಬಾರ್ದು ಅದು ಸಸಿಯಾಗಿ ಬೆಳೆದು ನಿಲ್ಲಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಾವೆಲ್ಲರೂ ಸೇರ್ಬೋದು ಅವರನ್ನು ಆಯುರ್ವೇದವಾಗಿ ಸೂಚಿಸಿದವರಿಗೆ ಅಭಿನಂದನೆಗಳು ಅದಕ್ಕೆ ಸಹಮತ ಕೊಟ್ಟಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಅದೊಂದು ಒಳ್ಳೆ ಬೆಳವಣಿಗೆ ರಾಜ್ಯದಲ್ಲಿ ಇಪ್ಪತ್ತೊಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಲ್ಲಿ ಒಂದು ಉತ್ತಮ ಬ್ಯಾಂಕ್ಗಳ ಸಾಲಿನಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕೂಡ ಬಂದಿದೆ ಅತಿ ಹೆಚ್ಚು ಕೃಷಿಗೆ ಅವಲಂಬಿತವಾಗಿರ್ತಕ್ಕಂಥ ಬ್ಯಾಂಕ್ ಸುಮಾರು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಕೃಷಿ ಕುಟುಂಬಗಳಿಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರತಕ್ಕಂಥ ಒಂದು ಹೆಗ್ಗಳಿಕೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಬರುತ್ತೆ ಅದನಂತರ ಬಾಗಲಕಟ್ಟೆ ಬಿಜಾಪುರ ಅನೇಕ ಬ್ಯಾಂಕ್ಗಳು ಬಂದ ಬಹುಶಃ ನಾವು ಮೂವತ್ತು ವರ್ಷದಿಂದ ಈ ಒಂದು ಬ್ಯಾಂಕಿನಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದೆ ಆ ಸೇವೆಯನ್ನು ಪರಿಗಣನೆ ಮಾಡಿ ನನ್ನ ತಾಲೂಕಿನ ಜನ ಮತ್ತೆ ಐದು ವರ್ಷಕ್ಕೆ ನಿಮ್ಮ ಸೇವೆ ಮುಂದುವರಿಬೇಕು ಅಂತ ಹೇಳಿ ನನಗೆ ಒಂದು ಆದೇಶವನ್ನು ಮಾಡಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ರು ಅದೇ ತರನಾಗಿ ಇವತ್ತು ರಮೇಶ್ ಅವರು ಕೂಡ ಸುಮಾರು ನಲವತ್ತು ವರ್ಷಗಳ ಕಾಲ ಈ ಬ್ಯಾಂಕಿನಲ್ಲಿ ಅವರು ಕೂಡ ಸೇವೆ ಮಾಡಿದ್ದಾರೆ ಅವರು ಸೇವೆ ಮುಂದುವರಿಬೇಕು ಅಂತಕ್ಕಂಥ ಅವ್ರ ತಾಲೂಕಿನ ಜನರ ಆಶೇವೆಯರಿಗೆ ಅವರು ಕೂಡ ಜನರ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ ದೊಡ್ಡ ದೊಡ್ಡಗೌಡರು ಇರ್ಬೋದು ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಜೊಲ್ಲೆ ಅವರು ಇರ್ಬೋದು ಕೆಲವೊಂದು ವರ್ಷದಾಗಿ ಆಯ್ಕೆ ಬಂದಿರತಕ್ಕಂಥ ಖಾಸಗಿ ಇದ್ದಾರೆ ಮತ್ತು ಗಣೇಶ್ ಹುಕ್ಕೇರಿಯವರು ಮೊದಲು ಒಂದು ಬಾರಿ ಆಗಿದ್ದರು ಈಗ ಎರಡನೇ ಬಾರಿಗೆ ಕೂಡ ಆಗಿದ್ದಾರೆ ನಮ್ಮೆಲ್ಲರ ಬಯಕೆ ಏನಂದ್ರೆ ಈ ಬ್ಯಾಂಕು ಗಟ್ಟಿಯಾಗಬೇಕು ಜಿಲ್ಲೆಯ ಎಲ್ಲ ರೈತರ ಹಿತವನ್ನ ಕಾಪಾಡ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ನಾವೆಲ್ಲೂ ಕೂಡ ಗಮನದಲ್ಲಿ ಇಟ್ಕೊಂಡು ಯಾವುದೇ ವಿವಾದವನ್ನ ಸೃಷ್ಟಿ ಮಾಡಲಾದ್ರೆ ಜಿಲ್ಲೆಯ ಇರ್ತಕ್ಕಂಥ ರೈತರ ಹಿತಕ್ಕಾಗಿ ಮತ್ತು ಬ್ಯಾಂಕಿನ ಏಳಿಗೆಗಾಗಿ ನಾವೆಂದು ಕೂಡ ಒಮ್ಮತದ ನಿರ್ಣಯಕ್ಕೆ ಬಂದು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ದೀವಿ ಅವರೆಲ್ಲರಿಗೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ನಾವು ಸಹಾಯ ಮತ್ತು ಸಹಕಾರ ಈ ಬ್ಯಾಂಕನ್ನು ಗಳಿಸಲಿಕ್ಕೆ ರಾಜ್ಯದಲ್ಲಿ ಅಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕನ್ನು ವಹಿಸಬೇಕು ಮತ್ತು ಈ ಬ್ಯಾಂಕಿನ ಲಕ್ಷಾಂತರ ಏನು ಜನ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಫಲಾನುಭವಿಗಳಿದ್ದಾರೆ ಅವರಿಗೆ ಇನ್ನಷ್ಟು ಒಳ್ಳೆಯ ಸಂದೇಶಗಳನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವೆಲ್ಲರೂ ಸೇರಿಕೊಂಡು ಇವತ್ತು ಆಯ್ಕೆ ಮಾಡಿದ್ದೀವಿ ನಾವು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಇಷ್ಟೇ ನಾವು ಒಪ್ಪಿಕೊಂಡಿದ್ದೀವಿ ಬ್ಯಾಂಕಿಗೆ ಯಾವುದೇ ಥರದ್ದು ಧೈರ್ಯ ಆಗಬೇಕು ಬ್ಯಾಂಕ ಪ್ರಗತಿ ಆಗಬೇಕು ಈ ಬ್ಯಾಂಕಿನಿಂದ ರೈತರಿಗೆ ಒಳ್ಳೆಯದಾಗಬೇಕು ಆ ನಿಟ್ಟಿನಲ್ಲಿ ಈ ಕೆಲಸಗಳನ್ನು ಮಾಡಬೇಕು ನಿಮಗೆಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನಾವು ಎಲ್ಲ ನಿರ್ದೇಶಕರು ಕೊಡ್ತೀವಿ ಅಂತಕ್ಕಂಥದ್ದನ್ನು ನಾವು ಹೇಳಿದ್ವಿ ಅವ್ರನ್ನೂ ಕೂಡ ಮನಸ್ಸಾಗಿ ಒಪ್ಪಿಕೊಂಡು ಒಟ್ಟಿಗೆ ಕೂಡಿ ಕೆಲಸಗಳನ್ನು ಮಾಡೋಣ ಅಂತಕ್ಕಂಥ ಭಾವನೆ ಕೂಡ ಇವತ್ತು ಸ್ಪಷ್ಟಿಸಿದ್ದಾರೆ

ಇಲ್ಲಿ ಸರ್ವಾಣ ಮತದ ಆಯ್ಕೆ ಇಲ್ಲಿ ಸೋಲೋದನ್ನ ಇಲ್ಲ ಗೆಲ್ಲೋದ್ ಅಂದ್ರೆ ನಿಮ್ಮ ಜೊತೆಗೆ ಎಲ್ಲ ಮುಂಚೆ ಚರ್ಚೆ ಮಾಡಿ ಆಯ್ಕೆ ಮಾಡಿ ನಿಮ್ಮ ಚೌಕಡಿಯಲ್ಲಿ ಇದ್ದಂತ ಹೆಸರಿನವರೇ ಅಧ್ಯಕ್ಷರಾದ ಅದನ್ನ ಸಂದರ್ಭಗಳು ಬಂದಂತ ಸಂದರ್ಭದಲ್ಲಿ ಹೇಳುವಂತ ಪ್ರಯತ್ನ ಮಾಡ್ತೀನಿ ಬಟ್ ಯಾವಾಗಲೂ ನಮ್ಮ ಹತ್ರ ಒಂದು ಚೌಕಡಿ ಇರುತ್ತೆ ಆ ಚೌಕಡಿಯಲ್ಲಿ ಏನೇನು ಬರ್ದಿರ್ತೇನೆ ಅದು ಹಾಕೋದ್ ಬಂದಿದೆ ಮುಂದೆ ಹಾಕೋದ್ ಗಣೇಶ್ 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 ಶಿಕ್ಕೇರಿ ಅವರು ಆಸಕ್ತಿ ತೋರಿಸಲಿ ಅವ್ರು ಹಿರಿಯರ ಅವೆಲ್ಲ ಕೂಡಿ ಕೆಲಸ ಮಾಡೋಣ ಒಬ್ರಿಗೊಬ್ರು ಸಹಕಾರ ಅಧಿಕಾರ ದೊಡ್ಡದಲ್ಲ ಪ್ರೀತಿ ವಿಶ್ವಾಸ ದೊಡ್ಡದು ಒಟ್ಟಿಗೆ ಹೋಗೋಣ ಅನ್ನೋತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ರು ತಾವೊಂದು ಮಾತು ಹೇಳಿದ್ರಿ ಸರ್ ನಮ್ಮವರೇ ಅಧ್ಯಕ್ಷರು ಉಪಾಧ್ಯಕ್ಷರಾಗ್ತಾರೆ ಅಂತ ಆಗಲಿ ನಮ್ಮವರೇ ಅಧ್ಯಕ್ಷರಾಗ್ತಾರೆ ನಮ್ಮವರೇ ಉಪಾಧ್ಯಕ್ಷರಾಗ್ತಾರೆ ಅಂತಂದು ಹೇಳಿದ್ರಿ ಒಂದು ಹೇಳಿಕೆನ ಕೂಡ ಕೊಟ್ಟಿದ್ದೀವಿ ಗಣ್ಣ ಜೊಲ್ಲಿ ಪಾಕಿಸ್ತಾನದವರು ಅಥವಾ ನಮ್ಮ ಅಲ್ಲ ನಿಮ್ ಬಣ ಇಲ್ಲ ನಮ್ಮೇಲೆ ಅಲ್ಲ ಅವರೇ ವಿರೋಧ ಮಾಡಿದ್ರು ನಿಮಗೆ ನಿಮಗೆ ವಿರೋಧ ಮಾಡ್ದ ನೀವು ಅವ್ರಿಗೆ ವಿರೋಧ ಮಾಡ್ದವ ನಿ ಆಂತರಿಕವಾಗಿ ಕೂತ್ ಕೇಳಿ ನಿಮಗೆಲ್ಲ ಗೊತ್ತಾಗುತ್ತೆ ರಾಜಕಾರಣಿ ಅವ್ರು ಯಾರಿದ್ರು ಜೋಡೇತ್ರಿ ನಾನೇ ಕಳಿಸ್ಕೊಟ್ಟಿದ್ರು ಅವರು ಬಂದು ಉಪಾಧ್ಯಕ್ಷನಾಗಿ ಕಾರಣದಲ್ಲಿ ಕೋಆಪರೇಟಿವ್ ಸೆಕ್ಟರ್ ಹೊಂದಾಣಿಕೆ ಮಾಡ್ಕೊಳಾರ್ದು ನಡೀದೇ ಇಲ್ಲ ಹೊಂದಾಣಿಕೆ ಮಾಡ್ಬೇಕಾಗತ್ತೆ ಒಬ್ರಿಗೊಬ್ರು ಒಂದೇ ಹೋಗ್ಬೇಕು ಒಂದಾಗ ಹೋಗ್ಬೇಕು ಇದನ್ನ ಮಾಡಿ ಅಥವಾ ರಾಜಕಾರಣಿಸಿ ಬ್ಯಾಂಕಿನ ವ್ಯಾಪ್ತಿಗೆ ಮುಗಿದಿರಿ ಮುಗಿದಿರ್ತಕ್ಕಂಥ ನನಗಿನ್ನೂ ಹೊಳಿತಾ ಇಲ್ಲ